ಕತ್ತಲೆ ಕವಿದಾಗ ಬೆಳಕನ್ನು ನೆನ್ಪು ಮಾಡ್ಕೋಬೇಕು. ಇವತ್ತು ದೇಶದಲ್ಲಿ ಕೋಮು ಶಕ್ತಿಗಳ ವಿಜೃಂಭಣೆಯಿಂದಾಗಿ ಒಂದು ಬಗೆಯ ಕತ್ತಲೆ ಕವಿದಂತೆ ಆಗಿದೆ. ದೀಪಾವಳಿಯ ಸಂದರ್ಭದಲ್ಲಿ ಬೆಳಕಿನ ಮೂಲಕ ಒಟ್ಟು ದೇಶದಲ್ಲಿ ಒಂದು ಹೊಸ ಬೆಳಕು ಹುಟ್ಟಲಿ ಅನ್ನುವ ಹಾರೈಕೆಯೊಂದಿಗೆ ಈ ದೀಪಾವಳಿಯನ್ನು ಸೌಹಾರ್ದ ದೀಪಾವಳಿಯಾಗಿ ನಾವೆಲ್ಲ ಆಚರಿಸ್ತಾ ಇದ್ದೀವಿ.
ಸಮಾಜದಲ್ಲಿರುವಂಥ ದೌರ್ಜನ್ಯಗಳು, ಅಸಮಾನತೆಗಳು, ಭೇದ ಭಾವಗಳು ಇವೆಲ್ಲ ಕತ್ತಲೆ ತಾನೇ. ನೆಗೆಟಿವ್ ಆಗಿರೋದೆಲ್ಲ ಕತ್ತಲೆ. ಅದನ್ನು ಪಾಸಿಟಿವಿಟಿ ಕಡೆಗೆ ನಾವು ತಗೊಂಡೋಗ್ತೀವಿ. ಬೆಳಗಿನ ಕಡೆಗೆ ಅಂದರೆ ತಿಳುವಳಿಕೆ, ಸಮಾನತೆ, ಸೌಹಾರ್ದ ಈ ಕಡೆಗೆ ನಾವು ತಗೊಂಡು ಹೋಗ್ಬೇಕು ಅನ್ನುವಂಥ ಸಂದೇಶ ಸಾರಲಿಕ್ಕೆ ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ.
ಓಕೆ, ನೀವು ಹಚ್ಚುವಂತ ಬೆಳಕು ಯಾವುದು ಅಂತ, ಅದು ಹೇಗಿರುತ್ತೆ ಅಂತ?
ನಾನು ಸಾಹಿತ್ಯ ಕ್ಷೇತ್ರದ ಮೂಲಕ ಬೆಳಕು ಹಚ್ತೇನೆ, ಒಳ್ಳೆ ವಿಚಾರಗಳು ಕೊಟ್ಟ ನಾನು ಕವಿತೆ ಬರಿತೀನಿ, ಅದ್ರ ಮೂಲಕ ನಾನು ಬೆಳಕನ್ನು ಬೆಳಗಲಿಕ್ಕೆ ಇಷ್ಟಪಡ್ತೇನೆ.
ಅದೇ ಸೌಹಾರ್ದ ಬೆಳಕನ್ನು ಹಚ್ಚಬೇಕು. ಏಕೆಂದರೆ ಬರೀ ದ್ವೇಷದ ಕತ್ತಲು ಇಡೀ ದೇಶವನ್ನು ಆವರಿಸ್ಕೊಂಡಿದೆ. ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲಂತೂ ದೊಡ್ಡ ಗೊಂದಲವನ್ನು ಎಬ್ಬಿಸಿದ್ದಾರೆ. ಪಥಸಂಚಲನ ಅದು ಇದು ಅಂತ ಹೇಳಿ ಸೊ ಜನರನ್ನು ಮತ್ತಷ್ಟು ಹೋಳು ಮಾಡುವ ಮತ್ತು ದ್ವೇಷ ಕಾರುವಂತೆ ಮಾಡ್ತಾ ಇರುವ ಸಂದರ್ಭ. ಸೊ ಇದು ಸೌಹಾರ್ದ ದೀಪಾವಳಿ ಅಂದರೆ ನಾವು ಬೆಳಕನ್ನು ಕೊಡಬೇಕು, ಅದು ಸಾಮರಸ್ಯ ಬೆಳಕು, ಸೌಹಾರ್ದ ಬೆಳಕು. ಆ ಕಾರಣಕ್ಕೆ ಇವತ್ತು ಈ ಥರದ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಯಾಕೆಂದರೆ Bengaluru ಲ್ಲಿ ಫ್ರೀಡಮ್ ಪಾರ್ಕ್ ಬಿಟ್ಟರೆ ಎಲ್ಲೂ ಪ್ರತಿಭಟನೆ ಮಾಡುವಂತೆ ಇರಲಿಲ್ಲ. ಇದು ಮೊದಲನೇ ಬಾರಿಗೆ. ಸೊ ಇಲ್ಲಿ ನಾವು ಇಲ್ಲೊಂದು ಮೆರವಣಿಗೆ ಬಂದಿದ್ದೀವಿ ಮತ್ತು ಇಲ್ಲಿ ಸಭೆ ಮಾಡ್ತಾ ಇದ್ದೀವಿ. ಘೋಷಣೆ ಕೂಗೋಕ್ಕಾಗಲಿಲ್ಲ, ಮತ್ತು ರಸ್ತೆಯಲ್ಲೂ ಕೂಡ ನಾವು ನಡೆಯೋಕ್ಕಾಗಲಿಲ್ಲ. ಹಾಗಾಗಿ ಇದೊಂದು ಒಳ್ಳೆ ಬೆಳವಣಿಗೆ ಅಂತ ನಾವು ಭಾವಿಸ್ತೀವಿ.
ಕೋಮುವಾದದ ಕತ್ತಲು ಇಡೀ ದೇಶವನ್ನು ಆವರಿಸಿದೆ. ಅದರಿಂದಾಗಿ ದ್ವೇಷ, ಕ್ರೌರ್ಯ, ಹಿಂಸೆ, ಅತ್ಯಾಚಾರ ಇತ್ಯಾದಿಯಾದ ಪಿಡುಗುಗಳೇ ಜಾಸ್ತಿ ಆಗ್ತಾ ಇದ್ದಾವೆ. ಈ ಕಾರಣದಿಂದಾಗಿ ಈ ಹೊತ್ತು ಈ ದೀಪಾವಳಿಯ ಸಂದರ್ಭದೊಳಗೆ ನಾವು ದೀಪಾವಳಿಗೆ ಹೊಸ ಅರ್ಥ ಕೊಟ್ಕೊಳ್ತಾ ಇದ್ದೀವಿ. ಆ ಹೊಸ ಅರ್ಥ ಏನು ಅಂತಂದರೆ ಪ್ರೀತಿಯ ದೀಪಾವಳಿ, ದೀಪಾವಳಿ ಸೌಹಾರ್ದತೆಯ ದೀಪಾವಳಿ. ಆದ್ದರಿಂದ ನಾವು ಸೌಹಾರ್ದತೆಯ ಬೆಳಕನ್ನು ಹಚ್ಚುವುದಕ್ಕೆ ಹೊರಟಿದ್ದೇವೆ ಈ ರಾಜ್ಯದೊಳಗೆ, ಈ ದೇಶದೊಳಗೆ. ಕೋಮುವಾದವನ್ನು ವಿರೋಧಿಸಿ, ದ್ವೇಷವನ್ನು ತೊಲಗಿಸಿ, ಸೌಹಾರ್ದತೆಯನ್ನು ಬೆಳಗಿಸಿ, ಪ್ರೀತಿಯ ವಾತಾವರಣವನ್ನು ಎಲ್ಲ ಕಡೆಯಲ್ಲಿಯೂ ಕೂಡ ನಿರ್ಮಾಣ ಮಾಡಿ ಎಂಬುದು ನಮ್ಮ ಈ ಜಾಥಾದ ಸಂದೇಶ.
ದೇಶದ ಕತ್ತಲಿಗೆ ಬೆಳಕನ್ನು, ಸಂವಿಧಾನದ ಸಂವಿಧಾನಕ್ಕೆ ಬೆಳಕನ್ನು, ಆಮೇಲೆ ಮತ ಧರ್ಮಾಂಧತೆ ಜಾತೀಯತೆ ವಿರುದ್ಧದ ಬೆಳಕನ್ನು.
ಎಲ್ಲ ಜನ ವರ್ಗಗಳು, ಎಲ್ಲ ಧರ್ಮ ಜಾತಿಯವರಿಗೆ ಸೇರಿರುವ ಒಂದು ಸಂಭ್ರಮ ಅಂತ ಇದನ್ನ ಆಚರಿಸ್ತಾ ಇದ್ದೀವಿ. ಇದು ಮುಖ್ಯವಾಗಿ ಯಾಕೆಂದರೆ ಇತ್ತೀಚೆಗೆ Bengaluru ಲ್ಲಿ ಬೇರೆ ಬಗೆಯ ಸಂಘಟನೆಗಳು ಬೇರೆದೇ ಒಂದು ರೀತಿಯ ಸಂದೇಶವನ್ನು ಕೊಡೋ ಥರದ ಮೆರವಣಿಗೆಯನ್ನು ಮಾಡಿದರು. ಅವರು ಅವರ ಘೋಷಣಾ ಪತ್ರಗಳು, ಅವರ ಭಿತ್ತಿಪತ್ರಗಳು, ಅವರ ಅವರ ಸಮವಸ್ತ್ರ ಮತ್ತು ಅವರ ಲಾಠಿಗಳು ಇವೆಲ್ಲ ಜನರನ್ನು ಬೆಸೆಯುವಂತಹ ಸಂದೇಶದವಲ್ಲ. ಆದ್ದರಿಂದ ನಾವು ಇದನ್ನು ಒಂದು ಕರ್ತವ್ಯ, ನಾವು ಜನತೆಗೆ ಈ ಸಂಭ್ರಮಗಳನ್ನು ಎಲ್ಲ ಗಡಿಗಳ ಆಚೆಗೆ ಆಚರಿಸಬೇಕಾದ ಅಗತ್ಯ ಇದೆ. ಒಂದು ಹಬ್ಬ ಅಂದರೆ ಹಬ್ಬ ಎಲ್ಲರಿಗೂ ಸಂತೋಷವೇನೆ. ಆದ್ದರಿಂದ ನಾವು ಇದನ್ನು ಒಂದು ಭಾವೈಕ್ಯತ ಮತ್ತು ಸಂವಿಧಾನ ದೀವಿಗೆಯ ಅನುಸಾರವಾಗಿ ನಡೆಯುವಂತಹ ದೀಪಾವಳಿ, ನಾವು ಹಚ್ಚುವ ದೀಪ ಅದು ಸಂವಿಧಾನದ ದೀವಿಗೆ, ಅದು ಇದು ಎಲ್ಲರಿಗೂ ಬೆಳಕಾಗುವಂಥದ್ದು, ಸಂತೋಷ ಕೊಡುವಂಥದ್ದು ಅನ್ನೋ ಕಾರಣಕ್ಕೆ ನಾವು ಇದನ್ನು ಹಲವು ಸಂಘಟನೆಗಳು, ಹಲವು ವೇದಿಕೆಗಳು ಅವರು ಸೇರಿ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ಸೌಹಾರ್ದತೆ ತುಟ್ಟಿಯಾಗಿ ಹೋಗ್ತಾ ಇರುವಂತಹ ದಿನ ಇವತ್ತು. ಹಾಗಾಗಿ ದೊಣ್ಣೆ ಹಿಡ್ಕೊಂಡು, ಕತ್ತಿ ಹಿಡ್ಕೊಂಡು, ಶಸ್ತ್ರ ಹಿಡ್ಕೊಂಡು ಬೀದಿ ಮೇಲೆ ಜನ ಓಡಾಡೋ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಾಗ ಸೌಹಾರ್ದತೆ ಅಂತ ಅನ್ನೋದೇ ದೀಪಾವಳಿಯ ಬೆಳಕು ಅಂತ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು. ಮತ್ತು ದೀಪಾವಳಿ ಅಲ್ಲ, ಇಪ್ಪತ್ತನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕುವರೆಗೆ ಸೌಹಾರ್ದ ಕರ್ನಾಟಕದಿಂದ ಈ ಕರೆಯನ್ನ ರಾಜ್ಯದಾದ್ಯಂತ ಮಾಡ್ತಾ ಇದ್ದೀವಿ ನಾವು.
ದೀಪ ಅನ್ನೋದು ಹೊರಗಿನ ದೀಪ ಅಲ್ಲ, ಒಳಗಿನ ದೀಪ. ಮತ್ತು ಇಲ್ಲಿ ಭಾಳ ಚೆನ್ನಾಗಿ ಗೋಪಾಲಕೃಷ್ಣ ಗಡ ಅಡಿಗರು ಹೇಳಿದ್ದಾರೆ, ನಾವೆಲ್ಲರ ಒಂದೇ ಜಾತಿ, ಒಂದೇ ಮತ, ಒಂದೇ ಕುಲ, ನಾವು ಮನುಜರು ಅನ್ನೋ. ಮನುಜರು ಮನುಜ ಅನ್ನೋ ಒಂದು ಶಬ್ದವೇ ಮನುಷ್ಯತ್ವ ಅನ್ನೋದು. ಕುವೆಂಪು ಹೇಳಿದ ವಿಶ್ವ ಪಥಕ್ಕೆ ಅದನ್ನು ಕೊಂಡೊಯ್ಯುತ್ತೆ. ನಮ್ಮ ಸ್ನೇಹಿತರು ಈಗ ಮಾತಾಡ್ತಿರೋದು, ನಮ್ಮಲ್ಲಿ ಕೆಲವೇ ಜನ, ಬೆರಳೆಣಿಕೆ ಜನ ಮಾತ್ರ ಇಲ್ಲಿದ್ದೀವಿ, ಉಳಿದವ್ರಿಗೆ ಯಾಕೆ ಗೊತ್ತಾಗಲ್ಲ ಅಂತ. ನೋಡಿ, ಮೊನ್ನೆ ಈ ದೀಪಾವಳಿ ಅನ್ನುವ ಸೌಹಾರ್ದ ದೀಪಾವಳಿ ಏನಂತಂದರೆ ಎಲ್ಲರೂ ಒಳಗೊಳ್ಳೋದು ಅಂತ. ಸೌಹಾರ್ದ ಅನ್ನೋದೇ ಒಂದು ಒಳಗೊಳ್ಳುವಿಕೆ. ಅದು ಮೇಲೆ ಕೆಳಗೆ ಅಕ್ಕ ಪಕ್ಕ ಯಾವುದೂ ಇಲ್ಲ. ಸೌಹಾರ್ದ ಅನ್ನೋ ಸಂಖ್ಯೆ ಅಂತ ಅನ್ನೋದೇ ಒಂದು ಅನಿಕೇತನದ ಸಂದೇಶ, ಕುವೆಂಪು ಹೇಳಿದ ಅನಿಕೇತನ ಸಂದೇಶ ಅಂತ ನಾವು ಭಾವಿಸ್ಕೋಬೇಕು. ಆ ದೀಪಾವಳಿ ಅನ್ನೋದು ಒಳಗಿನ ದೀಪ, ಹೊರಗಿನ ದೀಪ ಇಟ್ಟು ಪಟಾಕಿ ಹಚ್ಚಿ ಅಲ್ಲ, ಅದು ಒಳಗೆ ಒಬ್ಬರೊಬ್ರು ಕೈ ಇಟ್ಕೊಂಡು, ಈಗ ಇಲ್ಲಿ ನಿಂತಿರೋ ಎಲ್ಲರ ಜ ಎಲ್ಲರ ನಮ್ಮ ಗಾಳಿ ಇದೆಯಲ್ಲ, ನಾವು ಉಸಿರಾಡುವ ಗಾಳಿ ಇದೆಯಲ್ಲ, ಎಲ್ಲರೂ ಎಲ್ಲರೂ ಒಳಗೊಳ್ತಿದ್ವಿ, ಎಲ್ಲರ ಉಸಿರನ್ನು ಎಲ್ಲರೂ ಒಳಗೊಳ್ತಿದ್ವಿ. ಹಾಗೆ ಉಸಿರನ್ನು ಒಳಗೊಳ್ಳುವುದೇ ಸೌಹಾರ್ದ. ಅದು ಸಹಜವಾಗಿ ನನ್ಗೆ ಗೊತ್ತಾಗುತ್ತೆ, ನಾನು ನಿಮ್ಮ ಉಸಿರಾಡಬೇಡಿ ಅಂತ ನಾನು ಹೇಳೋಕ್ಕಾಗಲ್ಲ, ನಿಮ್ಮ ಉಸಿರಾಡಬೇಡಿ ಅಂತ ನೀವು ಹೇಳೋಕ್ಕಾಗಲ್ಲ. ಹಾಗೆ ಈ ಗಾಳಿಯಲ್ಲೇ ಸೌಹಾರ್ದ, ಈ ಪ್ರಕೃತಿಯಲ್ಲೇ ಸೌಹಾರ್ದತೆ ಇದೆ. ಆ ಸೌಹಾರ್ದತೆಯನ್ನು ನಾವು ಮತ್ತೆ ಮತ್ತೆ ಹೇಳಬೇಕಾಗಿದೆ ಈ ಸಮಾಜಕ್ಕೆ. ಅದೇ ಈ ಸೌಹಾರ್ದ ದೀಪಾವಳಿ ಅಂತ. ದೀಪಾವಳಿ ಅನ್ನೋದು ಒಳಗೆ ನಾವು ನಮ್ಮ ಮನಸ್ಸನ್ನು ತೆರೆದುಕೊಳ್ಳೋದು ಅಂತ.
ಹಬ್ಬಗಳನ್ನು ಕೂಡ ಅದಕ್ಕೆ ಒಂದು ರೀತಿಯ ಒಂದು ಕೋಮುವಾದಿ ಲೇಪನವನ್ನು ಹಚ್ಚುವಂಥ ಕೆಲಸಗಳು ನಡೀತಾ ಇದ್ದಾವೆ. ಯಾವುದೇ ಹಬ್ಬ ತಗೊಳ್ಳಿ, ಅದು ರೈತರ, ಬಡವರ, ಅಂದರೆ ದುಡಿಯುವ ಜನರ ಹಬ್ಬಗಳು ಇವು. ಈಗ ಸಂಕ್ರಾಂತಿ ಅದು ರೈತರ ಹಬ್ಬ. ಹಾಗೇನೆ ಪ್ರತಿಯೊಂದು ಹಬ್ಬಗಳು ಯಾವುದೇ ಧರ್ಮದ ಹಬ್ಬಗಳಾಗಿರ್ಬೋದು, ಅದು ರಂಜಾನ್ ಆಗಿರಲಿ, ಬಕ್ರೀದ್ ಆಗಿರಲಿ, ಅಥವಾ ಕ್ರಿಸ್ಮಸ್ ಆಗಿರಲಿ, ಅದು ಮನುಷ್ಯನ ಒಳಗಿನ ಹೃದಯ ಒಳಗಡೆ ಇರುವಂಥದ್ದನ್ನು ಅರಳಿಸುವಂಥದ್ದು ಹಬ್ಬಗಳು. ನಾವೆಲ್ಲ ಒಂದು, ಆ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಸಂತೋಷವಾಗಿರಬೇಕು, ಸಂಭ್ರಮಿಸಬೇಕು ಅಂತೇಳಿ. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ, ನಮ್ಮ ದೇಶದಲ್ಲಿ ಹಬ್ಬಗಳನ್ನು ಕೂಡ ಒಂದು ರೀತಿಯ ಒಂದು ವಿಭಜನಾಕಾರಿ ವೃತ್ತಿಯನ್ನಾಗಿ ಮಾಡ್ತಾ ಇರುವಂತಹ ಒಂದು ವಿಷಮ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಈಗ ದೀಪಾವಳಿ ಅನ್ನುವಂಥದ್ದೇ ಒಂದು ಬೆಳಕಿನ ಹಬ್ಬ. ಅದು ಪ್ರತಿಯೊಬ್ಬರಲ್ಲೂ ಒಂದು ಬೆಳಕು ಬರಬೇಕು, ಎಲ್ಲರೂ ಸುಖವಾಗಿ ಸಂತೋಷವಾಗಿರಬೇಕು ಅಂತೇಳಿ. ವಿಶೇಷವಾಗಿ ಈಗ ದೀಪಾವಳಿ ಯಾಕಾಯಿತು ಅನ್ನೋದಕ್ಕೆ ಒಂದು ಐತಿಹಾಸಿಕವಾಗಿ ನೋಡೋದಾದರೆ, ತಥಾಗತ ಭಗವಾನ್ ಬುದ್ಧರಿಗೆ ಜ್ಞಾನೋದಯ ಆದಮೇಲೆ ಅವರು ಮೊದಲನೇ ಬಾರಿಗೆ ಅವರು ಕಪಿಲವಸ್ತುಗೆ ಬರ್ತಾರೆ. ಆ ಬರುವಂಥ ಸಂದರ್ಭದಲ್ಲಿ ರಾಜ ಶುದ್ಧೋಧನ ಅವರನ್ನು ಎಲ್ಲರೂ ಕೂಡ ಅವರವರ ಮನೆಗಳಲ್ಲಿ ದೀಪಗಳನ್ನು ಹಚ್ಚಿ ಅವರನ್ನು ಏನು ಸ್ವಾಗತಿಸಬೇಕು ಅನ್ನುವಂತಹ ಒಂದು ಆದೇಶವನ್ನು ಮಾಡಿರ್ತಾರೆ. ಆ ಕಾರಣಕ್ಕಾಗಿ ಭಗವಾನ್ ಬುದ್ಧರು ಏನು ಕಪಿಲವಸ್ತುಗೆ ಬರ್ತಾರೆ, ಆ ಸಂದರ್ಭದಲ್ಲಿ ಆ ದೀಪಗಳನ್ನು, ಆ ಧಮ್ಮ ದೀಪವನ್ನು ಹಚ್ಚಿದ್ರು ಅನ್ನುವಂಥ ಒಂದು ಪ್ರತೀತಿ ಇದೆ. ಅದು ಒಂದು ಕಡೆ, ಅದು ಬೌದ್ಧರ ಹೇಳ ಪ್ರಕಾರ ನಡೀತಾ ಇದೆ. ಅದೇ ಒಟ್ಟಾರೆ ಇವತ್ತು ನಾವು ನೋಡಬೇಕಾಗಿರೋದು, ನಮ್ಮ ನಾಡಿನ ಯಾವುದೇ ಹಬ್ಬಗಳು ಒಂದು ಸೌಹಾರ್ದತೆಯನ್ನು ಬಿಂಬಿಸಬೇಕು. ಆ ಹಿನ್ನೆಲೆಯಲ್ಲಿ ನಾವು ಕಳೆದ ಸಾರಿ ರಂಜಾನ್ ದಿನ ಒಂದು ಸೌಹಾರ್ದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಎಲ್ಲ ಧರ್ಮೀಯರು ಎಲ್ಲ ಧರ್ಮೀಯರು ಸೇರಿ ಸಂತೋಷವಾಗಿ ಇದನ್ನು ಆಚರಿಸ್ಬೇಕು. ಈಗ ನಾಡ ಹಬ್ಬ ಅಂತ ಹೇಳಿ ಈಗ ಮೊನ್ನೆ ದಸರಾದಲ್ಲಿ ಮಾಡಿದ್ರು, ಬಾನು ಮುಸ್ತಾಕ್ ಅವರು ಉದ್ಘಾಟನೆ ಮಾಡಿದ್ರು. ಸೊ ಇದೆಲ್ಲವೂ ಕೂಡ ನಮ್ಮ ಪ್ರಜಾಪ್ರಭುತ್ವದ, ನಮ್ಮ ಸಂವಿಧಾನದ ಬಹುದೊಡ್ಡ ಕಾಣಿಕೆಗಳಿವು. ಈಗ ನಮ್ಮ ಸಂವಿಧಾನದಲ್ಲಿ ಆ ಜಾತ್ಯತೀತತೆ ಆಗಲಿ, ಆ ಸಾರ್ವ ಸರ್ವಧರ್ಮಗಳ ಒಂದು ಸ ಇದು ಇಲ್ಲದೆ ಹೋಗಿದ್ರೆ ಇದು ಆಗ್ತಿತ್ತ? ಈಗ ಅಂಥ ಸಂವಿಧಾನನೇ ಬೇಡವ ಬೇಡ ಅನ್ನುವಂಥ ಮನಸ್ಸುಗಳು ನಮ್ಮಲ್ಲಿ ಬರ್ತಾ ಇದ್ದಾವೆ. ಆ ಸೌಹಾರ್ದತೆಯನ್ನೇ ಸಂಪೂರ್ಣವಾಗಿ ಅದನ್ನು ನಿರಾಕರಿಸುವಂಥ ಒಂದು ಮನಸ್ಥಿತಿಯನ್ನು ನಮ್ಮ ಒಳಗಡೆ ಬಿತ್ತುತ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಹಬ್ಬಗಳು ಎಲ್ಲರನ್ನ ಒಗ್ಗೂಡಿಸುವ, ಏನು ನಮ್ಮ ಸುಬ್ಬವಲಿಯಾರ್ ಸರ್ ಹೇಳಿದ್ರು, ಅದು ನಮ್ಮ ಅಂತರಂಗದ ಹಬ್ಬ. ಅದು ನಮ್ಮ ಒಳಗಡೆ ನಮ್ಮ ಹೃದಯದಲ್ಲಿ ಏನು ಒಂದು ದಿ ಜ್ಯೋತಿ ಅಂತ ನಾವು ಪರಿಭಾವಿಸ್ತೀವಿ. ಈಗ ಬಸವಣ್ಣನವರು ಅದೇ ಹೇಳ್ತಾರೆ, ಅವರು ಕೂಡ ಮಾತು ಎಂಬುದು ಜ್ಯೋತಿರ್ಲಿಂಗ ಅಂತಾರೆ ಬಸವಣ್ಣನು ಕೂಡ. ಹೀಗೆ ಈ ದೀಪಾವಳಿಯ ಸಂದರ್ಭದಲ್ಲಿ ನಮ್ಮ ಎಲ್ಲ ಜನ ಇವತ್ತು ನಾವೆಲ್ಲರೂ ಸುಖವಾಗಿರಬೇಕು, ಸಂತೋಷವಾಗಿರಬೇಕು, ನಮ್ಮ ನಾಡು ನುಡಿ ಮತ್ತು ನಾವೆಲ್ಲರೂ ಕೂಡ ಐಕ್ಯತೆಯಿಂದ ಇರಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಸೌಹಾರ್ದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸೊ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಸೊ ಎಲ್ಲರನ್ನ ಒಗ್ಗೂಡಿಸುವ ಒಂದು ಆ ಏನು ಒಂದು ಹಬ್ಬಗಳು ಆಗಲಿ ಅನ್ನುವಂಥದ್ದು ನಮ್ಮ ಭಾವನೆ.